ಎಲ್ಲ ಸಮಸ್ಯೆ ಏನೂ ಮಾಡಲಿಲ್ಲ ಕರ್ನಾಟಕದಲ್ಲಿ, ಇಲ್ಲಿ ಕಾರವಾರದಲ್ಲಿ. ಬರೀ ಇಲೆಕ್ಷನ್ ಆಗದೆ ಈಗ ನೋಡಿ ಯಾರು ಯಾರೂ ಇಲ್ಲ ಡೆವಲಪ್ಮೆಂಟ್. ಒಂದು ರೋಡಾಗಿ ರೋಡ್ ಸರಿ ಇದೆ ನೋಡಿರಿ, ಅದು ಈ ಪಣಜಿ ರೋಡ್ ನೋಡಿರಿ ಏನು ಮಾಡ್ಯಾರೆ, ಎಂಥ ಸುಪೀರಿಯರ್ ಪಣಜಿದು ರೋಡ್ ಏನೂ ಇಲ್ಲ.
ಹೌದು,
ಎಲ್ಲ ಪ್ರಾಬ್ಲಮ್ ಇದೆ, ಭಾಳ ಪ್ರಾಬ್ಲಮ್ ಇದೆ, ಹೇಳಿ ಪ್ರಯೋಜನ ಇಲ್ಲ, ಏನೂ ಫಾಯ್ದೆ ಆಗಲಿಲ್ಲ.
ಭಾಳ ಪ್ರಾಬ್ಲಮ್ ಸರ್. ಒಂದು ಜಾಬ್ ಬೇಕು ಅಂದರೆ ಎಲ್ಲ ಬೆಂಗಳೂರು ಹತ್ರ ಗೋವಾ ಹೋಗ್ತಾರೆ ಹುಡುಗರು. ತುಂಬ ಓದ್ಕೊಂಡು ಲಕ್ಷ ಲಕ್ಷ ಖರ್ಚು ಮಾಡ್ಕೊಂಡು ಓದಿರ್ತಾರೆ.
ಗೋವಾ BE ಆದವರಿಗೆ ಜಾಬ್ ಇದೆ, ಅದು BE M.Tech ಆದವರಿಗೆ. ಇಲ್ಲಾಂದರೆ ಇಲ್ಲಿ ಸಣ್ಣ ಡಿಪ್ಲೊಮಾ ಮಾಡಿಕೊಂಡು ಹೋದರೆ ಏನು ಜಾಬ್ನಲ್ಲಿ 15,000 ರೂಪಾಯಿ ಸಿಕ್ಕಿದರೆ ಅದು ಇಲ್ಲಿ ರೂಮ್ ರೆಂಟು ಅದರಲ್ಲೇ ಹೋಗ್ತದೆ, ಏನು ಫಾಯ್ದೆ ಇಲ್ಲ.
15,000 ಕೊಟ್ಟರೆ ರೂಮ್ ರೆಂಟು ಫುಡ್ಡಿಗೆ ಹೋಗುತ್ತಲ್ಲ ಸರ್ 15,000.
ಅವರು ರೂಮ್ ರೆಂಟಿಗೆ ಎಲ್ಲ ಹೋಗ್ತದೆ, ಮತ್ತು ಅವ್ರಿಗೆ ಫಾಯ್ದೆ ಏನಿಲ್ಲ. ಮತ್ತು ಮುಂದಿಂದು ಫ್ಯೂಚರ್ ಏನು ಒಳ್ಳೆಯದಾಗೋದಿಲ್ಲ.
ಸರ್, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ ಹೇಳ್ತಾರೆ ಜನ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್
ಹಾಸ್ಪಿಟಲ್ ಇದೇ ಹಾಸ್ಪಿಟಲ್ ನೋಡಿರಿ, ಏನೂ ಇಲ್ಲ,
ಅಲ್ಲ, ಹಾಸ್ಪಿಟಲ್ ಇದೆ.
ಬರೀ ಪ್ರೈವೇಟ್ ಮಾಡಿ ಡಾಕ್ಟ್ರು ದುಡ್ಡು ತೆಗಿತಾರೆ.
ಹಾಂ,
ಇದು ಅಲ್ಲಿ ಹಾಸ್ಪಿಟಲ್ ಹೋದರೆ ಒಳ್ಳೆಯ ಜನರಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಬಡವರು ಹೋಗಲಿಕ್ಕೆ. ಕೆಲವರು ಹೋಗ್ತಾರೆ, ಇಲ್ಲಾಂದರೆ ಹೋದರೆ ಒಂದು ಇಡೀ ದಿವಸ ಅಲ್ಲೇ ಹೋಗ್ತದೆ, ಏನು ಫಾಯ್ದೆ ಆಯಿತು? ಏನಾದರೂ ಆಗಬೇಕಲ್ಲ ಡಾಕ್ಟ್ರು. ಇಲ್ಲಿ ಬರೀ ಎಲ್ಲರೂ ಇಲ್ಲಿಂದ ಮಂಗಳೂರು,
ಮಂಗಳೂರು ಮಣಿಪಾಲ್.
ಮಣಿಪಾಲ್, ಹುಬ್ಬಳ್ಳಿ, ಧಾರವಾಡ ಆ ಕಡೆ ಹೋಗ್ತಾರೆ, ಮತ್ತು ಅದರಿಂದ ಅವರಿಗೆ ಬೆನಿಫಿಟ್ ಆಗ್ತದೆ ಏನಾದರೂ. ಇಲ್ಲಿ ಏನು ಕಾರವಾರದಲ್ಲಿ ಬೆನಿಫಿಟ್ ಆಗಲಿಲ್ಲ, ಆಸ್ಪತ್ರೆ ಆಗಿ ಏನೇನಾಗಲಿಲ್ಲ,
ಸರ್, ಈಗಿನ BJP MP candidate Kageri ಅವರು, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬರುವುದಿಲ್ಲ.
ಬರೋದಿಲ್ಲ ಯಾಕೆ ಸರ್?
ಅಲ್ಲಿ ಬರೀ ಅಂಕೋಲಾದವರನ್ನೇ ಬರ್ತಾರೆ ಅವರು, ಅಂಕೋಲಾದಲ್ಲೇ.
ಹಾಂ
ಈ ಅಂಕೋಲ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಸಿದ್ದಿ, ಸಿದ್ದಾಪುರ ಎಲ್ಲ ಎಲ್ಲಿ ಓಟಿಲ್ಲ ಅವರು. ಬ್ರಾಹ್ಮಣರು ಓಟ್ ಹಾಕೋರು, ಅದೇ ಇಲ್ಲೇ ಲೋಕ ಬಾಕಿ ಜಾತಿಯವರು ಯಾರೂ ಹಾಕೋದಿಲ್ಲ.
ಸರ್, ಯಾರು ಬಂದರೆ
ನಿಂಬಾಳ್ಕರ್ 100% ಬರ್ತಾರೆ.
ಏನು ಸರ್ ಇಷ್ಟೊಂದು ಖಚಿತವಾಗಿ ಹೇಳ್ತಾ ಇದ್ದೀರಾ, ಏನು ಗ್ಯಾರಂಟಿ ಅಂತ?
ಲೇಡೀಸ್ ಆಗಿದೆಯಲ್ಲ, ಲೇಡೀಸ್ ಜನರು ಹಾಕ್ತಾರೆ. ಗ್ಯಾರಂಟಿ ಅಂದರೆ ಗ್ಯಾರಂಟಿ. ಮತ್ತು ಹೆಂಗಸರಿಗೆ ಇದು 2,000 ರೂಪಾಯಿ ಮತ್ತು ಇದು ಬಸ್ ಫ್ರೀ, ಕರೆಂಟ್ ಫ್ರೀ ಆಗಿದೆಯಲ್ಲ, ಅದರಿಂದ ಬೆನಿಫಿಟ್ ಆಗ್ತದೆ.
ಸರ್, ಕೆಲವೊಂದಿಷ್ಟು ಜನ ನಮ್ಮ ಟ್ಯಾಕ್ಸ್ ನಮಗೆ ಕೊಡ್ತಾರೆ, ಇನ್ನೇನು ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಯಾರಿಗೆ?
ಅಲ್ಲ, ಕೆಲವೊಂದಿಷ್ಟು ಜನ ಈ ಒಂದು ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಯೋಜನೆಗಳು, 5 ಯೋಜನೆಗಳು ಕೊಟ್ಟಿದ್ದಾರಲ್ವಾ
ಒಳ್ಳೆಯದಾಗಿದೆ, 100% ಚಲೋ ಆಗಿದೆ. ಜನರಿಗೆ ಬೆನಿಫಿಟ್ ಆಗಲಿಲ್ಲ. ಇದಕ್ಕೆ ಕರೆಂಟ್ ಜೀರೋ ಆಗಿದೆ ಎಲ್ಲರಿಗೆ. ಮತ್ತು ಇದು ಬಸ್ನಿಂದ ರಾಶಿ ಗಟ್ಟಲೆ ಅಲ್ಲಿ ಎಲ್ಲ ದೇವಸ್ಥಾನಕ್ಕೆ ಇದಕ್ಕೆ ಹೋಗಿದ್ದಾರೆ. ಮತ್ತು ಇಡೀ ಗಾಡಿ ಅಂದ್ರೇನು KSRTC ಅದರಲ್ಲೇ ಹೋಗಿದೆ. ಮತ್ತು ಬೇರೆ ಲೋಕಲ್ ಜನರಿಗೆ ಹೋಗಲಿಕ್ಕೆ ಆಗಲಿಲ್ಲ.
ಸರ್, ಅಂಜಲಿ ನಿಂಬಾಳ್ಕರ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಹುಡುಗಿ ಅದು, ಬರ್ತಾಳೆ ಅವರು, 100% ಬರ್ತಾಳೆ. ಈ ಒಂದು 2 ಲಕ್ಷ ಆಗೋದಿಲ್ಲ ಅವರು ಕಾಗೇರಿಗೆ.
ಲೀಡ್ ಬರಲ್ಲ.
ಅವರು 4 ಲಕ್ಷ ಆದರೂ ಓಟ್ ಬೀಳ್ತಾರೆ ನೋಡಿ, 100%. ನಾವು ಪೊಲಿಟಿಕಲ್ನಲ್ಲಿ ಮಾಡಿದವರೇ.